ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಈ ವಾತಾವರಣ ಏನಾಗುತ್ತೆ ಅಂತಂದರೆ, ಬೇಸಿಗೆ ಕಳೆದು ಮಳೆಗಾಲ ಬಂದಾಗ ಮತ್ತು ಮಳೆಗಾಲ ಕಳೆದು ಚಳಿಗಾಲ ಬರಬೇಕಾದ್ರೆ ಒಂದು ಸಮಸ್ಯೆ ಆಗ್ತದೆ. ವಾತಾವರಣದಲ್ಲಿ ಆಗ್ತಕ್ಕಂಥ ಬದಲಾವಣೆ ಮಕ್ಕಳ ಒಂದು ಶರೀರದ ಮೇಲೆ ಒಂದು ಪರಿಣಾಮವನ್ನು ಬೀರುತ್ತೆ. ಸೊ ಈ ಒಂದು ಸಂದರ್ಭದಲ್ಲಿ ಏನಾಗ್ತದೆ ಅಂತಂದರೆ, ಮಕ್ಕಳಿಗೆ ಚಳಿ ಜ್ವರ ಬರ್ತಕ್ಕಂಥ ಸಾಧ್ಯತೆ ಜಾಸ್ತಿ ಇದೆ. ಜ್ವರ ಬರ್ತಕ್ಕಂಥದ್ದು, ಬಿಟ್ಟು ಬಿಟ್ಟು ಜ್ವರ ಬರ್ತಕ್ಕಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ನಾವು ಮಾಡಬೇಕಾಗಿರೋದು ಇಷ್ಟೇ, ದಯವಿಟ್ಟು ಗಮನದಲ್ಲಿ ಇಟ್ಕೊಳ್ಳಿ. ಮತ್ತು ಯಾವುದೇ ರೀತಿಯ ಅಡ್ಡ ಪರಿಣಾಮ ಇರೋದಿಲ್ಲ, ನೀವು ಭಯಪಡ್ತಕ್ಕಂಥ ಯಾವುದೇ ವಿಷಯ ಇಲ್ಲ. ಏಕೆಂದರೆ ಇದು ತುಂಬ ಸನಾತನ ಒಂದು 100, 200, 300, 400, 500, 1000 ವರ್ಷಗಳ ಇತಿಹಾಸ ಇರತಕ್ಕಂಥ ಒಂದು ನಾಟಿ ಮನೆಮದ್ದು. ನಾವೇನು ಮಾಡ್ತಾಯಿದ್ದೀವಿ, ಅದನ್ನೆಲ್ಲ ಮರೆತು ಮತ್ತೆ ಇದನ್ನು ರಿಸರ್ಚ್ ಮಾಡ್ತಾಯಿದ್ದೀವಿ. ಅದನ್ನು ನಾವು ಹಾಗೆ ಬಳಸ್ಕೊಂಡು ಬಂದಿದ್ರೆ ರಿಸರ್ಚ್ ಮಾಡ್ತಕ್ಕಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಸ್ನೇಹಿತರೆ, ಇದರಿಂದ ಸಂತರು, ಋಷಿಗಳು ಇವರೆಲ್ಲರೂ ಬಂದು ಇದನ್ನು ಅನುಭವಿಸಿ ಇದನ್ನು ಒಂದು ಪರಿಚಯವನ್ನು ಮಾಡಿಕೊಟ್ಟು ಇದರ ಒಂದು ಸದುಪಯೋಗವನ್ನು ಪಡ್ಕೊಂಡು ಅದನ್ನು ನಮಗೆ ದಾರಿ ಎರೆದು ಹೋಗಿದ್ದಾರೆ. ಅದನ್ನು ನಾವು ಮುಂದುವರಿಸ್ಕೊಳ್ತಾ ಬರ್ತಾ ಇದ್ದೀವಿ. ಸ್ನೇಹಿತರೆ, ಇಷ್ಟೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಮಕ್ಕಳಿಗೆ ಈ ವಾತಾವರಣದ ಬದಲಾವಣೆ ಆದಾಗ ಏನಾಗುತ್ತೆ ಅಂದರೆ, ಆ ಒಂದು ದೇಹದಲ್ಲಿ ಉಷ್ಣತೆ ಬಂದು ತಗ್ಗುತ್ತೆ ಮತ್ತು ಹಿಗ್ಗುತ್ತೆ. ಈ ಒಂದು ಸಂದರ್ಭದಲ್ಲಿ ಮಕ್ಕಳಿಗೆ ಜ್ವರ ಬರ್ತಕ್ಕಂಥ, ಕೆಮ್ಮು ಬರ್ತಕ್ಕಂಥ, ನೆಗಡಿ ಆಗ್ತಕ್ಕಂಥ ಸಾಧ್ಯತೆ, ಚಳಿ ಬರ್ತಕ್ಕಂಥ ಸಾಧ್ಯತೆ ತುಂಬ ಅತಿ ಹೆಚ್ಚಾಗಿರ್ತದೆ. ಈ ಒಂದು ಸಮಸ್ಯೆಗೆ ತುಂಬ ಸರಳವಾದ ನಮ್ಮ ಮನೆಯಂಗಳದಲ್ಲಿ ಸಿಗ್ತಕ್ಕಂಥ ಪದಾರ್ಥಗಳನ್ನು ಬಳಸಿ ಯಾವ ರೀತಿ ನಾವು ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಸರಳವಾದ ಒಂದು ಮಾಹಿತಿಯನ್ನು ನಾನು ಇವತ್ತು ನೋಡ್ತೀನಿ. ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಓಂಕಾಳು. ಓಂಕಾಳನ್ನು ಏನು ಮಾಡಬೇಕಂದ್ರೆ ನೀರಿನಲ್ಲಿ ತೊಳೆದು, ಸ್ನೇಹಿತರೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಂಕಾಳನ್ನು ನೀರಿನಲ್ಲಿ ತೊಳೆದು ಒಂದು ಸಪ್ರೇಟಾಗಿ ಇಟ್ಕೋಬೇಕಾಗುತ್ತೆ. ಓಂಕಾಳನ್ನು ಒಂದು ಅರ್ಧ ಸ್ಪೂನಷ್ಟು ಓಂಕಾಳನ್ನು ತೊಳೆದು ಸಪ್ರೇಟಾಗಿ ಇಟ್ಕೊಳ್ಳಿ. ಅದೇ ರೀತಿಯಲ್ಲಿ ತುಳಸಿ ಎಲೆಗಳು, ದೊಡ್ಡ ಪತ್ರೆ ಎಲೆ, ಅಮೃತ ಬಳ್ಳಿಯ ಎಲೆ ಮತ್ತು ಶುಂಠಿ ಇಷ್ಟನ್ನು ಸಂಪೂರ್ಣವಾಗಿ ಶುದ್ಧ ಮಾಡಿ ಒಂದು ಪಕ್ಕದಲ್ಲಿ ಇಟ್ಕೋಬೇಕು. ಇದೆಲ್ಲ ಒಂದು ಸಮ ಪ್ರಮಾಣದ ಮಿಶ್ರಣವನ್ನು ಮಾಡಿಕೊಂಡು ಮತ್ತು ಒಂದು 3-4 ಕಾಳು ಮೆಣಸುಗಳು ಇದರ ಜೊತೆಗೆ ಇಷ್ಟನ್ನು ಚೆನ್ನಾಗಿ ಕುಟ್ಟಿ ಅದರ ರಸವನ್ನು ತೆಗಿಬೇಕು. ಸಂಪೂರ್ಣವಾಗಿ ಕುಟ್ಟಿ ಅದನ್ನು ರಸವನ್ನು ತೆಗೆದುಕೊಳ್ಳಿ. ಆ ತೆಗೆದಂಥ ರಸಕ್ಕೆ ಒಂದು ಅರ್ಧ ಸ್ಪೂನು ಜೇನುತುಪ್ಪವನ್ನು ಹಾಕಿ ಬೆಳಿಗ್ಗೆ ಮತ್ತು ಸಾಯಂಕಾಲ ಇದನ್ನು ಕೊಡ್ತಾ ಬನ್ನಿ. ಸಂಪೂರ್ಣವಾಗಿ ಜ್ವರ ನೀವು ಯಾವುದೇ ಆಂಟಿಬಯೋಟಿಕ್ಸ್ನ ಯೂಸ್ ಮಾಡ್ದೇ ಈ ಸಂಪೂರ್ಣವಾಗಿ ಈ ಜ್ವರ ಶಮನವಾಗುತ್ತೆ. ಸ್ನೇಹಿತರೆ, ದಯವಿಟ್ಟು ಈ ಒಂದು ಸರಳ ಮನೆಮದ್ದನ್ನು ಬಳಸಿ ಮತ್ತು ನಿಸರ್ಗ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಗಿಡಮೂಲಿಕೆಗಳನ್ನು ಬಳಸಿ ನಾವೊಂದು ಆರೋಗ್ಯವನ್ನು ಸರಿ ಮಾಡ್ಕೊಳ್ಳೋಣ ಅನ್ನೋದ್ರ ಒಂದು ಮಾಡ್ಕೊಳ್ಳೋಣ ಅನ್ನೋವಂಥ ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ನಾನು ನಿಮ್ಮ ಪ್ರತಿ ವಿಡಿಯೋದಲ್ಲಿ ಕೊಡ್ತಾ ಬರ್ತಾ ಇದ್ದೀನಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು, ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಸ್ನೇಹಿತರೆ, ನಾವೇನು ಮಾಡ್ತಾ ಇದ್ದೀವಿ, ಇನ್ನೊಂದು ವಿಶೇಷವಾದ ಒಂದು ಸೂಚನೆ ಏನಂತ ಅಂದರೆ, ಈ ದೃಷ್ಟಿದೋಷ ಇರ್ತಕ್ಕಂಥವ್ರಿಗೆ, ಹತ್ತಿರದ ದೃಷ್ಟಿದೋಷ, ದೂರದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರ್ತಕ್ಕಂಥವ್ರಿಗೆ ನಾವೇನು ಮಾಡ್ತೇವೆ, ತೋಟದ ಗುಡ್ದಲ್ಲಿನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 7 ಗಂಟೆವರೆಗೆ ಗಿಡಮೂಲಿಕೆಗಳಿಂದ ತಯಾರಿಸಿದಂಥ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಮತ್ತು ಪ್ರತಿ ಭಾನುವಾರ ನಮ್ಮ ಆಶ್ರಮದಲ್ಲಿ ಶ್ರೀ ಶಿವಾನಂದ ಆಶ್ರಮ, ಬಸವನಹಳ್ಳಿ ರೈಲ್ವೆ ಸ್ಟೇಷನ್ ರಸ್ತೆ, ನೆಲಮಂಗಲ, ಇಲ್ಲಿ ಬೆಳಗ್ಗೆ 9:30ರಿಂದ 6 ಗಂಟೆವರೆಗೆ ಈ ಒಂದು ಸ್ಥಳದಲ್ಲಿ ಬಂದು ನಾವು ಕಣ್ಣಿಗೆ ಆ ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿ ಹನಿಗಳನ್ನು ಹಾಕ್ತಾ ಇದ್ದೀವಿ. ಸಮಸ್ಯೆ ಇರ್ತಕ್ಕಂಥ ನಾಗರಿಕರು ದಯವಿಟ್ಟು ಈ ಒಂದು ಸಮಸ್ಯೆಯಿಂದ ಪಾರಾಗಬೇಕು ಅಂತ ಈ ಒಂದು ಔಷಧಿಯನ್ನು ಬಳಸಿ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.